ಹರೇ ಶ್ರೀನಿವಾಸ. ಆಶ್ವೀಜ ಮಾಸ ಶುರುವಾಗಿದೆ. ಅದರಲ್ಲಿ ಮೊದಲನೇ ಬರುವ ಹಬ್ಬ ನವರಾತ್ರಿ ಹಬ್ಬ. ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ದುರ್ಗಾದೇವಿ ನಿಮ್ಮೆಲ್ಲರ ಆಸೆನೂ ನೆರವೇರಿಸಲಿ ಅಂತ ಕೇಳ್ಕೊಳ್ತಾ ಈಗ ನವರಾತ್ರಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ತೀರಾ? ಈಗ ಆಶ್ವೀಜ ಮಾಸದಲ್ಲಿ ನವರಾತ್ರಿ ಮಹಿಮೆನ ತಿಳ್ಕೊಳ್ಳೋಣ ಬನ್ನಿ. ಆಶ್ವೀಜ ಮಾಸಕ್ಕೆ ಪದ್ಮನಾಭರೂಪಿ ಪರಮಾತ್ಮನು ನಿಯಾಮಕ. ಆಶ್ವೀಜ ಮಾಸದ ಪಾಡ್ಯದಿಂದ ನವರಾತ್ರಿ ಉತ್ಸವ ಪ್ರಾರಂಭ ಆಗುತ್ತೆ. ಆಶ್ವೀಜ ಮಾಸದ ಪಾಡ್ಯದಿಂದ ದಶಮಿವರೆಗೂ ಶ್ರೀನಿವಾಸ ಕಲ್ಯಾಣದ ಪ್ರವಚನ ಪಾರಾಯಣ ಮಾಡಬೇಕು. ವೈಶಾಖ ಮಾಸದ ಪಾಡ್ಯದಿಂದ ಪ್ರಾರಂಭಿಸಿ ದಶಮಿವರೆಗೂ ಭಗವಂತ ಶ್ರೀನಿವಾಸನು ಪದ್ಮಾವತಿಯನ್ನು ಪಾಣಿಗ್ರಹಣ ಮಾಡಿದ ದಿವಸ ವೈಶಾಖ ಶುದ್ಧ ದಶಮಿ ಎಂದೇ ಸಂಜೆ ವಿವಾಹವಾಯಿತು. ಹೀಗೆ ವಿವಾಹವನ್ನು ಮಾಡಿಕೊಂಡ ಶ್ರೀನಿವಾಸ ಪದ್ಮಾವತಿಯರು ನೂತನ ದಂಪತಿಗಳು. ಅದು ತಿಂಗಳು ಪರ್ವತವನ್ನು ಹತ್ತಬಾರದೆಂಬ ಶಿಕ್ಷಣವನ್ನು ಕೊಡಲೆಂದು ಪರ್ವತವನ್ನು ಹತ್ತದೆ ಶ್ರೀನಿವಾಸ ಮಂಗಾಪುರದಲ್ಲಿ ವಾಸ ಮಾಡಿದರು. ವೈಶಾಖದಿಂದ ಆಶ್ವೀಜ ಮಾಸದವರೆಗೂ ಅಲ್ಲಿಯೇ ವಿಹರಿಸಿ ಪರ್ವತವನ್ನು ಏರಿದರು. ಹೀಗೆ ವಿವಾಹವಾದ 6 ತಿಂಗಳ ನಂತರ ಬಂದ ದಂಪತಿಗಳನ್ನು ಬ್ರಹ್ಮದೇವರು ಶಮಿಯಿಂದ ತಯಾರಿಸಿದ ರಥದಲ್ಲಿ ಕೂಡಿಸಿ ರಥೋತ್ಸವವನ್ನು ಮಾಡಿದರು. ಇದೇ ಬ್ರಹ್ಮ ರಥೋತ್ಸವ. ಈ ನವರಾತ್ರಿ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಶ್ರೀನಿವಾಸ ಕಲ್ಯಾಣ ಪಾರಾಯಣ ಮಾಡಬೇಕು, ಭಾಗವತಾದಿ ಗ್ರಂಥಗಳನ್ನು ಪ್ರವಚನ ಕೇಳಬೇಕು ಮತ್ತು ನಾವು ಬಾಯಲ್ಲೂ ಕೂಡ ನಾವು ಹೇಳಬೇಕು. ಆ ಥರ ಹೇಳಿದ್ರೆ ವೇದ ಪಾರಾಯಣ ಮಾಡಿದರೆ ಎಷ್ಟು ಫಲ ಬರುತ್ತೋ ಅಷ್ಟು ಫಲ ಬರುತ್ತೆ. ಆಮೇಲೆ ಮನೇಲಿ ಮದುವೆ ಆಗಿಲ್ದಿರೋರಿಗೆ ಮದುವೆ ಆಗುತ್ತೆ ಮತ್ತು ಇನ್ನೂ ವಿಶೇಷ ಫಲ ಇದೆ ಎಂದು ಆಶ್ವೀಜ ಮಾಸ ಮಹಾತ್ಮೆಯಲ್ಲಿ ಎಲ್ಲರೂ ಹೇಳಿದ್ದಾರೆ. ಆಶ್ವೀಜ ಮಾಸದ ಆಚರಣೆ ಪರಿಚಯ ಸ್ವಲ್ಪ ಮಾಡ್ಕೊಳ್ಳೋಣ ಬನ್ನಿ. ಆಶ್ವೀಜ ಮಾಸದ ಶುಕ್ಲ ಪಾಡ್ಯದಿಂದ ನವರಾತ್ರಿ ಉತ್ಸವವು ಪ್ರಾರಂಭವಾಗುತ್ತಿದೆ. ಈ ಉತ್ಸವವು ಶರದ್ ಋತುವಿನಿಂದ ಪ್ರಾರಂಭವಾಗುವುದರಿಂದ ಇದಕ್ಕೆ ಶರನ್ನವರಾತ್ರಿ ಎಂಬುದಾಗಿ ಕರೀತಾರೆ. ಉಪನಿಷತ್ತಿನ ವಾಕ್ಯದಂತೆ ಜೀವರಿಗೆ ಸುಖವನ್ನು ಕೊಡುವುದರಿಂದ ಭಗವಂತನಿಗೆ ರಾತ್ರಿ ಎಂದು ಹೆಸರು. ಹಾಗಾಗಿ ಈ ನವರಾತ್ರಿ ಉತ್ಸವದಲ್ಲಿ ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಆಶ್ವೀಜ ಮಾಸದಲ್ಲಿ ಪ್ರತಿಯೊಬ್ಬರು ಇದನ್ನ ತಿಳ್ಕೊಳ್ಬೇಕು. ಬೆಳಗಿನ ಜಾವ ಎದ್ರೆ ಮಹಾಫಲದಾಯಕ, ತುಂಬ ಪುಣ್ಯ ಬರುತ್ತೆ. ಈ ಮಾಸದಲ್ಲಿ ಮಾಡಿದ ಜಪ, ದಾನ, ಶ್ರೀಹರಿ ಪೂಜೆಯು ಸಕಲ ಪಾಪ ಪರಿಹಾರಕವಾಗಿದೆ. ನಾವು ಆಶ್ವೀಜ ಮಾಸದಲ್ಲಿ ಬೆಳಗಿನ ಜಾವದಲ್ಲಿ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿದರೆ ಯಾವ್ಯಾವ ಪಾಪಗಳೆಲ್ಲ ಇರುತ್ತೋ ಆ ಪಾಪ ಎಲ್ಲ ಕೂಡ ಪರಿಹಾರ ಆಗತ್ತೆ. ಮತ್ತು ಜಪ ಮಾಡಬೇಕು, ದಾನ ಮಾಡಬೇಕು, ಭಗವಂತನ ಪೂಜೆ ಮಾಡಬೇಕು. ಆಮೇಲೆ ಆಶ್ವೀಜ ಮಾಸದಲ್ಲಿ ಮಾಸ ಧರ್ಮಗಳ ಅನುಷ್ಠಾನ ಮಾಡಬೇಕು. ಅಂದರೆ ಆ ಮಾಸದಲ್ಲಿ ಏನೇನು ನಾವು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ನಾವು ಅದನ್ನು ಮಾಡಿದ್ರೆ ಸರ್ವ ಪಾಪಗಳಿಂದ ಮುಕ್ತರಾಗ್ತಾರೆ. ಈ ವಿಷಯದಲ್ಲಿ ನೀವು ಚೆನ್ನಾಗೆ ನಂಬಿಕೆ ಇಡಬೇಕು. ಖಂಡಿತವಾಗ್ಲೂ ಆಶ್ವೀಜ ಮಾಸದಲ್ಲಿ ಏನೇನು ಆ ಮಾಸ ಧರ್ಮದ ಅನುಷ್ಠಾನ ತಿಳ್ಕೊಂಡು ನಾವು ಮಾಡೋದ್ರಿಂದ ಗೊತ್ತಾಯ್ತಾ, ನಾವು ಮಾಡಬಾರ್ದು ಪಾಪ ಮಾಡಿರ್ತೀವಿ, ಆ ಪಾಪ ಎಲ್ಲ ಕೂಡ ಸುಟ್ಟು ಪರಿಹಾರ ಆಗುತ್ತೆ. ಆಮೇಲೆ ಆಶ್ವೀಜ ಮಾಸದಲ್ಲಿ ವಿಶೇಷವಾಗಿ ವೇದ ಪಾರಾಯಣವನ್ನು ಸಾಂಗವಾಗಿ ಮಾಡಬೇಕು. ಇದು ಗಂಡಸರು ಮಾಡಬೇಕು. ಪ್ರತಿಯಾಗಿ ವೇದ ಪಾರಾಯಣ ಮಾಡಿದರೆ ಅವನು ಸರ್ವ ಪಾಪಗಳಿಂದ ಮತ್ತು ಯಾವ್ಯಾವ ಜನ್ಮ ಬರುತ್ತೋ ಗೊತ್ತಿಲ್ಲ, ಒಳ್ಳೆ ಜನ್ಮ ಬರುತ್ತೆ ಅಂತ ಭಗವಂತ ನಿನಗೆ ಬರಲಿ, ಒಳ್ಳೆ ಜನ್ಮ ಬರಲಿ ಅಂತ ಆಶೀರ್ವಾದ ಮಾಡ್ತಾನೆ. ಆಮೇಲೆ ಎಷ್ಟೋ ಜನ ಗಂಡಸರಿಗೆ ವೇದ ಪಾರಾಯಣ ಮಾಡೋಕ್ಕೆ ಪಾಪ ಆಗಲ್ಲ, ತೊಂದರೆಗಳಿರುತ್ತೆ. ಆವಾಗ ಏನು ಮಾಡಬೇಕು ಅವರು? ಭಾಗವತ ಆದರೂ ಕೂಡ ಓದಬೇಕು. ಭಾಗವತ ಇರ್ತಲ್ಲ, ಶ್ರೀಮದ್ ಭಾಗವತ, ಅದನ್ನಾದರೂ ಕೂಡ ಅವರು ಶ್ರವಣ ಮಾಡಬೇಕು. ಯಾಕೆಂದರೆ ಭಾಗವತ ವೇದ ಸಮಾನ ಅಂತೆ. ಭಾಗವತ ಶ್ರವಣವು ವೇದ ಪಾರಾಯಣಕ್ಕೆ ಸಮ ಅಂತ ಜ್ಞಾನಿ ಹೇಳ್ತಾರೆ. ಇದು ಭವಿಷ್ಯೋತ್ತರ ಪುರಾಣದ ಆಶ್ವೀಜ ಮಾಸ ಮಹಾತ್ಮೆಯಲ್ಲಿ ಶ್ರೀ ವಿಷ್ಣು ರೂಪಿ ಪರಮಾತ್ಮನು ನಾರದರಿಗೆ ಉಪದೇಶ ಮಾಡಿದ್ದಾರೆ. ಆಮೇಲೆ ಆಶ್ವೀಜ ಮಾಸದಲ್ಲಿ ಸ್ಟಾರ್ಟ್ ಆಗಿದ ತಕ್ಷಣ ಇದನ್ನು ನೀವೇನು ಮಾಡಬೇಕು, ಪಾಡ್ಯದಿಂದನೇ ಯಾವಾಗ ನೀವು ಬೊಂಬೆನ ಕುಡಿಸ್ತೀರೋ ಅವತ್ತಿಂದನೇ 10 ದಿನಗಳವರೆಗೂ ಕೂಡ ಭವಿಷ್ಯೋತ್ತರ ಪುರಾಣದ ಶ್ರೀ ವೆಂಕಟೇಶ ಮಹಾತ್ಮೆ ಶ್ರವಣ ಮಾಡಬೇಕು. ಆಮೇಲೆ ಶ್ರೀನಿವಾಸ ದೇವರ ಪ್ರೀತ್ಯರ್ಥವಾಗಿ ನವರಾತ್ರಿ ಉತ್ಸವನ ಪ್ರಾರಂಭ ಮಾಡಬೇಕು. ಮತ್ತು ನವರಾತ್ರಿ ಉತ್ಸವ ಎಲ್ಲೆಲ್ಲಿ ನಡೀತಿದೆ ಅಲ್ಲೆಲ್ಲ ಹೋಗಿ ಭಾಗವಹಿಸಬೇಕು. ಆಮೇಲೆ ಈ ನವರಾತ್ರಿ ಉತ್ಸವದಲ್ಲಿ ಕುಮಾರಿ ಪೂಜೆ ಮಾಡಬೇಕು. ಏನು ಕುಮಾರಿ ಪೂಜೆ, ಕುಮಾರಿಗೆ ಏನೇನು ದಾನ ಕೊಡಬೇಕು ಅದೆಲ್ಲ ನಾನು ಮುಂದೆ ಮುಂದೆ ತಿಳಿಸ್ತೀನಿ. ಈ ಪೂಜೆಯಲ್ಲಿ 2 ವರ್ಷದ ಹುಡುಗಿಯಿಂದ ಪ್ರಾರಂಭ ಮಾಡಿ 10 ವಯಸ್ಸಿನ ಕುಮಾರಿಯರಿಗೆ ಪ್ರತಿದಿನನೂ ಕೂಡ ಪೂಜೆ ಮಾಡಬೇಕು. 9 ಕುಮಾರಿಯರ ಪೂಜೆ ಮಾಡಬೇಕು. ಇದರಿಂದ ಏನು ನಮಗೆ ಸಿಗುತ್ತೆ? ಭೂಮಿ, ಐಶ್ವರ್ಯ ಎಲ್ಲ ಕೂಡ ಪ್ರಾಪ್ತಿ ಆಗತ್ತೆ. ಏನು ಕುಮಾರಿ ಪೂಜೆ ಅಂತ ನಾನು ಮುಂದೆ ತಿಳಿಸ್ತೀನಿ. ಈಗ ರಮಾ ಮಹೋತ್ಸವ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಆಶ್ವಯುಜ ಶುಕ್ಲ ಪಕ್ಷದ ಪಾಡ್ಯದಿಂದ ನವಮಿವರೆಗೂ ರಮಾ ಮಹೋತ್ಸವದ ಕಾಲವೆಂದು, ಈ ದಿವಸಗಳು ಮಹಾಪರ್ವ ಕಾಲವೆಂದು ತಿಳಿಸಲಾಗಿದೆ. ಈ ದಿವಸಗಳಲ್ಲಿ ಸಂಪತ್ ಅಭಿವೃದ್ಧಿಗಾಗಿ ಶ್ರೀ ಲಕ್ಷ್ಮೀ ದೇವಿಯನ್ನು, ಜ್ಞಾನಾಭಿವೃದ್ಧಿಗಾಗಿ ವೇದವ್ಯಾಸಾತ್ಮಕ ನಾರಾಯಣನನ್ನು ಪೂಜಿಸಬೇಕು. ಭಗವಂತನ ಇಚ್ಛೆಯಂತೆ ಈ ಲಕ್ಷ್ಮಿಯು, ಶ್ರೀ ಲಕ್ಷ್ಮಿಯು ದುಷ್ಟ ಸಂಹಾರ ಶಿಷ್ಟ ರಕ್ಷಣೆಗಾಗಿ ಶ್ರೀ ಭೂ ದುರ್ಗೆಯಾಗಿ ಅವತರಿಸುವಳು. ಈ ಅವಧಿಯಲ್ಲಿ ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ, ಪುನಃ ನಾರಾಯಣ ಹೃದಯ, ಹೀಗೆ ಸಂಪುಟೀಕರಣ ಅಥವಾ ಸಂಕಲೀಕರಣ ಅಥವಾ ಸಕೃದ್ ಆವರ್ತನದಿಂದ ಸ್ತುತಿಸಿ ಪೂಜಿಸುವವರಿಗೆ ರಮಾನಾರಾಯಣರು ಸಂತುಷ್ಟರಾಗ್ತಾರೆ. ಪ್ರತಿಯೊಬ್ಬರ ಸ್ತ್ರೀಯರು ವೆಂಕಟೇಶ ಸ್ತವರಾಜ ಮತ್ತು ಲಕ್ಷ್ಮೀ ಹೃದಯ ಪಾರಾಯಣ ಮಾಡಬೇಕು.
ಶರದೃತುವಿನಲ್ಲಿ ಮಹಾಪೂಜೆ ಮಾಡಿದವನ ಶತ್ರುವಿಗೆ ಬಾಧೆಯುಂಟು ಮಾಡುವನೆಂದು ಲಕ್ಷ್ಮೀದೇವಿಯು ಅಭಯ ನೀಡಿರುವಳು. ನಾವು ಈ ಆಶ್ವೀಜ ಮಾಸದಲ್ಲಿ ವಿಶೇಷವಾಗಿ ಪೂಜೆ ಮಾಡಿದರೆ, ದುರ್ಗಾದೇವಿ ಪೂಜೆ ಮಾಡಿದರೆ ಯಾವುದೇ ರೀತಿ ಶತ್ರು ಬಾಧೆನೂ ಕೂಡ ಉಂಟು ಮಾಡಲ್ಲ ಅಂತ ಲಕ್ಷ್ಮೀದೇವಿ ಆಶೀರ್ವಾದ ಮಾಡ್ತಾಳೆ. ರಮಾ ನಾರಾಯಣರನ್ನು ಕಲಶ ಪ್ರತಿಮೆ ಬೊಂಬೆಗಳಲ್ಲಿ ಆವಾಹಿಸಿ ಮುಂದೆ 9 ದಿವಸಗಳಲ್ಲಿಯೂ ಭಗವಂತ ಹಾಗೂ ದುರ್ಗೆಯರನ್ನು ಸರಸ್ವತಿ ಕುಮಾರಿ ಇತ್ಯಾದಿ ನಾಮಗಳಿಂದ ಪೂಜಿಸಬೇಕು. ಈಗ ನವರಾತ್ರಿ ಮಹಿಮೆ ಏನದು ಕೇಳೋಣ ಬನ್ನಿ. ನವರಾತ್ರಿಯಲ್ಲಿ ವೇದ ಪಾರಾಯಣ ಮತ್ತು ಭಾಗವತ ಪಾರಾಯಣದ ಮಹಿಮೆ ಏನು? ನವರಾತ್ರಿಯಲ್ಲಿ ಚತುರ್ವೇದ ಪಾರಾಯಣಕ್ಕೆ ಅಧಿಕ ಫಲವಿದೆ. ನವರಾತ್ರಿಯಲ್ಲಿ ಮಾಡಿದ ವೇದ ಪಾರಾಯಣವು ಗಯಾ ಶ್ರಾದ್ದಗಳು ವಿಷ್ಣು ದರ್ಶನದಿಂದಾಗುವ ಪುಣ್ಯಗಳನ್ನು ಕೊಡುವುದು. ಶ್ರೀ ಸೂಕ್ತ, ರಾತ್ರಿ ಸೂಕ್ತ, ಸರಸ್ವತಿ ಸೂಕ್ತ, ದುರ್ಗಾ ಸಪ್ತಶತಿಗಳ ಪಾರಾಯಣ ಮಾಡಬೇಕು. ದುರ್ಗಾ ಸುಳಾದಿ, ಲಕ್ಷ್ಮೀ ಶೋಭಾನ, ವೆಂಕಟೇಶ ಸ್ತವರಾಜ, ಲಕ್ಷ್ಮೀ ಹೃದಯ ಇವುಗಳನ್ನು ಪಠಿಸಿದರೆ ಸೌಭಾಗ್ಯ ಪ್ರಾಪ್ತಿಯು. ಚತುರ್ವೇದ ಪಾರಾಯಣವು ಅಶಕ್ಯವಾದಾಗ ಭಾಗವತ ಪಾರಾಯಣವನ್ನು ಮಾಡಬೇಕು. ಭಾಗವತ ಶ್ರವಣವು ಕೂಡ ಮಾಡಬೇಕು. ಈಗ ನವರಾತ್ರಿಯಲ್ಲಿ ಯಾಕೆ ದೇವಿ ಪೂಜೆ ಮಾಡ್ತಾರೆ, ಅದರ ಮಹತ್ವ ಏನು ಅಂತ ತಿಳ್ಕೊಂಡ ಬನ್ನಿ. ನವರಾತ್ರಿಯಲ್ಲಿ 9 ದಿವಸಗಳು ಕೂಡ ದೇವಿ ಪೂಜೆಯನ್ನು ಮಾಡಬೇಕು. ಅದರಲ್ಲಿಯೂ ಅಷ್ಟಮಿ ನವಮಿ ಎಂದು ದೇವಿ ಪೂಜೆಯನ್ನು ಆಚರಣೆ ಮಾಡೇ ಮಾಡಬೇಕು. ಇಲ್ಲಿ ದೇವಿ ಎಂದರೆ ದ್ಯೋತನಾದಿ ಗುಣವುಳ್ಳ ಭಗವಂತನ ಶಕ್ತಿಯಾಗಿದೆ. ನವರಾತ್ರಿಯಲ್ಲಿ ದೇವಿಯ ಪೂಜೆಯಿಂದ ಮನುಷ್ಯರು ಶೋಕರಹಿತರಾಗುವರು. ಈಗ ಪುತ್ತಲೀಕ ಪೂಜೆ, ಹಾಗಂದ್ರೆ ಬೊಂಬೆ ಪೂಜೆ. ಬೊಂಬೆ ಇಟ್ಟು ಪೂಜೆ ಮಾಡೋದ್ರಿಂದ ಏನು ಮಹಿಮೆ? ನವರಾತ್ರಿಯಲ್ಲಿ ಪಾಡ್ಯದಿಂದ ಪ್ರಾರಂಭ ಮಾಡಿ ದಶಮಿವರೆಗೂ ಕೂಡ ಗೊಂಬೆ ಇಡ್ತಾರೆ. ಅದು ಎಲ್ಲರ ಮನೇಲೂ ಪದ್ಧತಿ ಇದೆ. ಅದಕ್ಕೆ ಕಲಶ ಇಡಬೇಕು, ಬೊಂಬೆಯಲ್ಲಿ ಲಕ್ಷ್ಮೀನಾರಾಯಣನ ಆಹ್ವಾನ ಮಾಡಬೇಕು. ಅವರ ಆಡಳಿತಕ್ಕೆ ಒಳಪಡುವ ಸಮಸ್ತ ವಸ್ತುಗಳನ್ನು ಬೊಂಬೆಯ ಪ್ರತಿರೂಪಗಳಿಂದ ಚಿಂತಿಸಿ ಪೂಜಿಸುವುದು. ಬೊಂಬೆಗಳಲ್ಲಿ ದಶಾವತಾರಗಳು, ತ್ರಿವಿಧ ಧಾನ್ಯಗಳು, ರಾಗಿಯ ಪೈರು ಇವೇ ಮೊದಲಾದ ವಸ್ತುಗಳೆಲ್ಲವೂ ಲಕ್ಷ್ಮೀನಾರಾಯಣರ ಆಧಿಪತ್ಯಕ್ಕೆ ಒಳಗೊಂಡಿವೆ ಎಂದು ಚಿಂತಿಸಿ ಮರದ ಬೊಂಬೆಯನ್ನು ಮೇಲೆ, ಉಳಿದ ಬೊಂಬೆಗಳನ್ನು ಅದರ ಕೆಳಗೆ ಇಟ್ಟು ಬೊಂಬೆ ಪೂಜೆಯನ್ನು ನವರಾತ್ರಿಯಲ್ಲಿ ಮಾಡಬೇಕು. ಇವಾಗ ನವರಾತ್ರಿ ಮಹಿಮೆ ಏನು, ನವರಾತ್ರಿಯಲ್ಲಿ ಬೊಂಬೆಗಳನ್ನೆಲ್ಲ ಕೂಡಿಸೋದ್ರಿಂದ ಮಹಿಮೆ ಏನು ಅಂತ ಎಲ್ಲ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ತೆಂಗಿನಕಾಯಿ ದಾನ ಕೊಟ್ಟರೆ ಏನು ಪುಣ್ಯ ಮತ್ತು ಯಾರಿಗೆ ತೆಂಗಿನಕಾಯಿ ದಾನ ಕೊಡಬೇಕು ಅಂತ ತಿಳ್ಕೊಂಡು ಬರ್ತೀರಾ. ಹರೇ ಶ್ರೀನಿವಾಸ.